ಹಾಯ್ ಫ್ರೆಂಡ್, ನಮಸ್ತೆ. ನೀವೇನಾದರೂ ಮನೆಯಲ್ಲೇ ಹೇರ್ ಆಯಿಲ್ನ ಮಾಡಿಕೊಂಡು ಯೂಸ್ ಮಾಡ್ತಿದ್ದೀರಾ ಅಂದರೆ ನಾನು ಹೇಳುವಂಥ ಒಂದಷ್ಟು ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ನೀವು ಹೇರ್ ಆಯಿಲ್ನ ತಯಾರು ಮಾಡೋಕ್ಕೆ ಬಳಸುವಂಥ ಇಂಗ್ರೀಡಿಯೆಂಟ್ಗಳನ್ನ ಹೆಚ್ಚು ಹೊತ್ತು ಬಾಯ್ಲ್ ಮಾಡಿ ಕಪ್ಪಾಗೋ ರೀತಿ ಕುದಿಸ್ಬಾರ್ದು. ಯಾಕಂದರೆ ಹಾಗೆ ಕಪ್ಪಾಗೋದ್ರಿಂದ ಔ ಅದರಲ್ಲಿರೋ ಔಷಧಿ ಗುಣಗಳು ಹಾಳಾಗಿಬಿಡುತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಹೇಳ, ನೀವು ಚಕ್ಲಿನ ತುಂಬ ಕಪ್ಪಾಗೋ ರೀತಿ ಬೇಯಿಸಿದರೆ ಅದು ಕಹಿ ಆಗುತ್ತೆ, ಕಡಿಮೆ ಬೇಯಿಸಿದರೆ ಅದು ಹಸಿ ಸ್ಮೆಲ್ ಬರುತ್ತೆ. ಅದನ್ನು ಒಂದು ಹದವಾಗಿ ಬೇಯಿಸಿದ್ರೇ ರುಚಿ ಅಲ್ವಾ? ಹಾಗೆ ಎಣ್ಣೆನೂ ಕೂಡ ಒಂದು ಹದವಾಗಿ ಬೇಯಿಸಿ ಇಟ್ಕೊಂಡ್ರೇ ಅದು ಹೆಚ್ಚು ದಿನ ಬರೋದು, ಹೆಚ್ಚು ಔಷಧಿ ಗುಣಗಳನ್ನ ಹೊಂದಿರೋದು. ನಮ್ಮ ಕೂದಲು ಉದ್ದಕ್ಕೆ ದಪ್ಪಕ್ಕೆ ಬೆಳಿಬೇಕು ಅಂದರೆ ನಾವು ಪ್ರತಿದಿನ ತಿನ್ನುವಂಥ ಆಹಾರ ಪದ್ಧತಿ ಚೆನ್ನಾಗಿರಬೇಕು, ಅದರ ಜೊತೆಗೆ ಚೆನ್ನಾಗಿ ನೀರು ಕುಡಿಬೇಕು. ಹಾಗೆ ನಮ್ಮ ಕೂದಲು ಒಳ್ಳೆ ಸಿಲ್ಕಿಯಾಗಿ ಶೈನಿಂಗ್ ಇರಬೇಕು ಅಂದರೆ ನಾವು ಬಳಸುವಂಥ ಶಾಂಪು ಮತ್ತು ಎಣ್ಣೆ ಉತ್ತಮ ಕ್ವಾಲಿಟಿಯಿಂದ ಇರಬೇಕು. ಹೀಗೆ ಉದ್ದ ಮತ್ತು ದಪ್ಪ ಒಳ್ಳೆ ಶೈನಿಂಗ್ ಇರುವಂಥ ಕೂದಲನ್ನ ನಾವು ಲೈಫ್ ಟೈಮ್ ಉಳಿಸ್ಕೋಬೇಕು ಅಂದರೆ ನಾವು ಒಂದಷ್ಟು ಹೇರ್ ಕೇರ್ ಬಗ್ಗೆ ತಿಳ್ಕೊಂಡಿರಬೇಕು. ಮೊದಲನೇದು ಬಂದು, ನಾವು ಎಣ್ಣೆ ಹಚ್ಚುವಾಗ ಬುರುಡೆಗೆ ಕೂದಲಿಗೆ ಎರಡಕ್ಕೂ ಚೆನ್ನಾಗಿ ಹಚ್ಚಿ ಐದು ನಿಮಿಷವಾದರೂ ಮಸಾಜ್ ಮಾಡಬೇಕು. ಮಸಾಜು ತುಂಬ ಸಾಫ್ಟಾಗಿರಬೇಕು, ನೆನಪಿರಲಿ. ಮತ್ತು ಎಣ್ಣೆ ಹಚ್ಚಿದ ನಾಲ್ಕರಿಂದ ಐದು ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ಮಿನಿಮಮ್ ಅಂದ್ರೂ ಟೂ ಅವರ್ಸ್ ಬಿಡಬೇಕು, ಫುಲ್ ನೈಟು ಬಿಡಬಾರ್ದು. ಫುಲ್ ನೈಟು ಯಾಕೆ ಬಿಡಬಾರ್ದು ಅಂದರೆ, ನಾವು ನೈಟು ಫುಲ್ಲು ಒದ್ದಾಡುವಾಗ ಕೂದಲು ಚೆನ್ನಾಗಿ ಎಣ್ಣೆಲಿ ನೆಂದಿರುತ್ತೆ, ಕಿತ್ತು ಬರೋ ಸಾಧ್ಯತೆ ಹೆಚ್ಚಿರುತ್ತೆ. ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಒಂದು ಗಿಡ ನೀರಲ್ಲಿ ಚೆನ್ನಾಗಿ ನೆಂದಿದೆ ಅಂದರೆ ಅದರ ಬೇರು ಲೂಸ್ ಇರುತ್ತೆ, ಅದನ್ನು ಆರಾಮ್ಸೆಯಾಗಿ ಕೀಳ್ಬೋದು. ಮತ್ತು ಒಂದು ಗಿಡಕ್ಕೆ ಹೆಚ್ಚು ನೀರು ಹಾಕಿದ್ರೆ ಅದರ ಬೇರು ನೀರಲ್ಲಿ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬೆಳವಣಿಗೆ ಕಡಿಮೆ ಆಗುತ್ತೆ. ಹಾಗೆಯೇ ನಮ್ಮ ಕೂದಲುಗೂ ಪ್ರತಿನಿತ್ಯ ಎಣ್ಣೆ ಹಾಕಿ ಎರಡು ದಿನ ಮೂರು ದಿನ ಬಿಡುವ ಅವಶ್ಯಕತೆ ಇಲ್ಲ. ವಾರದಲ್ಲಿ ಎರಡು ದಿನ ಮೂರು ದಿನ ಎಣ್ಣೆ ಹಾಕಿ one hour two hour three hour time ಇದ್ದರೆ ಒಂದು ಫೈವ್ ಅವರ್ ಬಿಟ್ಟು ವಾಶ್ ಮಾಡಿದ್ರೆ ಸಾಕು. ನೀವು ಹೇರ್ನ ವಾಶ್ ಮಾಡುವಾಗ ತುಂಬ ಬಿಸಿ ಇರೋ ನೀರಿಂದ ಹೇರ್ನ ವಾಶ್ ಮಾಡಬಾರ್ದು. ಯಾಕೆ ಗೊತ್ತಾ? ನಮ್ಮ ಕೂದಲುದು ಬುಡ ಲೂಸ್ ಆಗಿಬಿಡುತ್ತೆ. ಈಗ ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಮ್ಮ ಹಳ್ಳಿ ಕಡೆ ನಾಟಿ ಕೋಳಿನ ಪುಕ್ಕ ಕೀಳಬೇಕು ಅಂದರೆ ತುಂಬ ಬಿಸಿ ಇರುತ್ತಲ್ವ, ಆ ನೀರಿಗೆ ಎಜ್ಬಿಟ್ಟು ಪುಕ್ಕ ಕೀಳ್ತಾರೆ. ಯಾಕೆ ಅಂದರೆ ಅದು ಲೂಸ್ ಆಗುತ್ತೆ ಅಂತ. ಹಾಗೆ ನಮ್ಮ ಕೂದಲಿಗೆ ತುಂಬ ಬಿಸಿ ಇರೋ ನೀರನ್ನ ಹಾಕಿದ್ರೆ ನಮ್ಮ ಕೂದಲುದು ಬುಡ ಲೂಸ್ ಆಗಿಬಿಡುತ್ತೆ, ಕಿತ್ತು ಬರುತ್ತೆ. ಬಾಣಂತಿಯರಿಗೆ ಅದಕ್ಕೇ ತುಂಬ ಸುಡೋ ನೀರು ಹುಯ್ಕೊಂಡು ತಲೆಗೆ ಟವಲ್ ಕಟ್ಬಿಟ್ಟು ಸುತ್ತ ಮಲಗ್ತಾರೆ. ಇನ್ನು ಬೆಳಗ್ಗೆಗೆ ಎದ್ದು ಬಾಚಿದ್ರೆ ಕೈಗೆ ಒಂದು ಬಕ್ಸೆವಷ್ಟು ಕೂದಲು ಬರುತ್ತೆ. ಇದಕ್ಕೆ ಕಾರಣನೇ ತುಂಬ ಬಿಸಿ ನೀರು ಹಾಕ್ಕೊಳ್ಳೋದು. ಅರ್ಥ ಆಯ್ತಲ್ವ ಈಗ ಹೆಚ್ಚಿಗೆ ಬಿಸಿ ಇರೋ ನೀರಿಂದ ಸ್ನಾನ ಮಾಡಬಾರ್ದು ಅಂತ. ಮತ್ತು ಸ್ನಾನ ಆದಮೇಲೆ ಕೂದಲನ್ನ ಒಣಗಿಸ್ಬೇಕು. ಕೂದಲು ಒಣಗ್ದೇ ನೀವು ಟವಲ್ ಸುತ್ತಿ ಹಾಗೆ ಬಿಟ್ಟರೆ ಏನಾಗುತ್ತೆ ಗೊತ್ತಾ? ನಿಮ್ಮ ಕೂದಲಲ್ಲಿರೋ ನೀರು ನಿಮ್ಮ ಬುಡ ಕಿಳಿಯುತ್ತೆ. ಬುಡ ಕಿಳಿದಾಗ ಅಲ್ಲಿ ಕೊಳೆ ಇತ್ತು ಅಥವಾ ಶಾಂಪು ಉಳಿದಿತ್ತು ಅಂದರೆ ಅದೇ ಡ್ಯಾಂಡ್ರಫ್ ಆಗೋಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಬಿಸಿಲಲ್ಲಿ ಕೂದಲನ್ನ ಒಣಗ್ಸೋಕ್ಕೆ ಟ್ರೈ ಮಾಡಿ.
ಮತ್ತು ಇನ್ನೊಂದೇನು ಗೊತ್ತಾ, ನೀವು ಮೂರರಿಂದ ನಾಲ್ಕು ತಿಂಗಳಿಗೆ ಒಂದ್ಸರಿ ನಿಮ್ಮ ಎಣ್ಣೆ ಮತ್ತು ಶಾಂಪೂನ ಚೇಂಜ್ ಮಾಡ್ಕೋಬೇಕು. ಒಂದು ಎಕ್ಸಾಂಪಲ್ ಹೇಳ, ಈಗ ನೀವು ಡೈಲಿ ಮೊಟ್ಟೆನ ತಿಂತಾಯಿದ್ರೆ ಅದು ಒಂದರಿಂದನೇ ಏನೋ ಒಳ್ಳೆ ಪೌಷ್ಟಿಕಾಂಶ ಸಿಗಲ್ಲ. ಅದ್ರ ಜೊತೆಗೆ ಹಣ್ಣು, ತರಕಾರಿ, ಹಾಲು, ಮೊಟ್ಟೆ ಎಲ್ಲ ಬೇಕಲ್ವಾ. ಹಾಗೇನೆ ನೀವು ನಾಲ್ಕು ತಿಂಗಳಿಗೆ ಐದು ತಿಂಗಳಿಗೆ ನಿಮ್ಮ ಶಾಂಪೂನ ಚೇಂಜ್ ಮಾಡೋದ್ರಿಂದ ಪ್ರತಿಯೊಂದು ಎಣ್ಣೆಲೂ ಪ್ರತಿಯೊಂದು ಶಾಂಪಲ್ಲೂ ಅದರದೇ ಆದ ಔಷಧಿ ಗುಣಗಳಿರುತ್ತೆ. ಅದು ನಿಮ್ಮ ಹೇರು ಗ್ರೋತ್ ಆಗೋಕ್ಕೆ, ಶೈನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದೆಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ, ನಾವು ಪ್ರತಿನಿತ್ಯ ತಿನ್ನುವಂಥ ಆಹಾರ ಪದ್ಧತಿ. ನಮ್ಮ ಊಟದಲ್ಲಿ ಹೆಚ್ಚು ಖಾರ ಇರಬಾರ್ದು, ಹೆಚ್ಚು ಆಯಿಲ್ ಫುಡ್ಗಳನ್ನ ತಿನ್ನಬಾರ್ದು, ಹೆಚ್ಚು ಜಂಕ್ ಫುಡ್ಗಳನ್ನ ತಿನ್ನಬಾರ್ದು, ಜೊತೆಗೆ ಚೆನ್ನಾಗಿ ನೀರು ಕುಡಿಬೇಕು. ಮತ್ತು ಕೆಲವರು ತಿಂಗ್ಳಾನ್ಗಟ್ಟಲೆ ಕೂದಲಿಗೆ ಎಣ್ಣೆ ಹಾಕಲ್ಲ, ಹಾಗೆಲ್ಲ ಮಾಡಬಾರ್ದು. ನಾನೀಗ ಎಷ್ಟು ಹೇಳಿದ್ನೋ ಅಷ್ಟನ್ನು ಒಂದು ಹೇರ್ ಕೇರ್ ರೊಟೀನ್ನ ಫಾಲೋ ಮಾಡ್ತಾ ಹೋಗಬೇಕು. ಆಗ ಮಾತ್ರ ನಮ್ಮ ಕೂದಲು ಒಳ್ಳೆ ದಪ್ಪಾಗಿ ಉದ್ದಕ್ಕೆ ಶೈನ್ ಆಗಿರೋಕ್ಕೆ ಸಾಧ್ಯ. ಈಗ ನಾವು ಹೇರ್ ಕೇರ್ ಬಗ್ಗೆ ತಿಳ್ಕೊಂಡಾಯ್ತಲ್ವಾ, ನೆಕ್ಸ್ಟು ಒಂದು ಮನೆಯಲ್ಲೇ ಮಾಡುವಂಥ ಅದ್ಭುತ ಹೇರ್ ಆಯಿಲ್ ಬಗ್ಗೆ ತಿಳಿಸ್ಕೊಡ್ತೀನಿ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಣ್ಣೆನ ಕಾಯಿಸೋಕ್ಕೆ ದೊಡ್ಡ ಪಾತ್ರೆ ತಗೊಳ್ಳಿ. ಪಾತ್ರೆ ಚಿಕ್ಕದಾದರೆ ಕುದಿಯುವಾಗ ಉಕ್ಕಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಹಾಗಾಗಿ ದೊಡ್ಡ ಪಾತ್ರೆ ಬೇಕು. ನಾನು ಇಲ್ಲಿ ಒಂದು ಲೀಟ್ರು ಕೊಬ್ಬರಿ ಎಣ್ಣೆನ ತಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿದಂಥ ಪ್ಯೂರ್ ಕೊಬ್ಬರಿ ಎಣ್ಣೆ. ಇದ್ರ ಜೊತೆಗೆ ಅರ್ಧ ಲೀಟ್ರು ಹರಳೆಣ್ಣೆನ ತಗೊಂಡಿದ್ದೀನಿ. ಇದು ಕೂಡ ಮನೆಯಲ್ಲೇ ಮಾಡಿದ್ದು ಹರಳೆಣ್ಣೆ. ಇದ್ರ ಜೊತೆಗೆ ಸಾಸಿವೆ ಎಣ್ಣೆನ ಮಿಕ್ಸ್ ಮಾಡ್ಬೋದು. ನನಗೆ ಸಾಸಿವೆ ಎಣ್ಣೆ ಸಿಕ್ಕಿಲ್ಲ, ಹಾಗಾಗಿ ಮಿಕ್ಸ್ ಮಾಡಿಲ್ಲ. ಇನ್ನು ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಮತ್ತು ಇದು ಕಪ್ಪು ಜೀರಿಗೆ, ಅಂಗಡಿಯಲ್ಲಿ ಕೇಳಿ ಸಿಗುತ್ತೆ ಕಪ್ಪು ಜೀರಿಗೆ, ಇದನ್ನು ಕೂಡ ಒಂದು ಎರಡು ಸ್ಪೂನಷ್ಟು ತಗೊಂಡಿದ್ದೀನಿ. ಇದರ ಜೊತೆಗೆ ಕರಿಬೇವು, ಕರಿಬೇವನ್ನ ನಾನು ಕಡ್ಡಿ ಸಮೇತವಾಗಿ ಹಾಕ್ತಾ ಇದ್ದೀನಿ. ನೀವು ಹಾಗೆ ಹಾಕಿ, ಕಡ್ಡಿಯಲ್ಲಿ ಅದರದೇ ಆದ ಒಂದಷ್ಟು ಔಷಧಿ ಗುಣಗಳಿರುತ್ತೆ. ದಾಸವಾಳದ ಎಲೆಗಳು, ಇದ್ರ ಮೇಲೆ ಧೂಳಿರುತ್ತೆ, ಹಾಗಾಗಿ ತೊಳೆದಿಟ್ಕೋಬೇಕು. ಇದ್ರ ಜೊತೆಗೆ ದಾಸವಾಳದ ಹೂಗಳನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ತುಳಸಿ ಒಂದು ಬೌಲು ತುಳಸಿ ತುಳಸಿ ಎಲೆಗಳನ್ನ ತಗೊಂಡಿದ್ದೀನಿ. ನುಗ್ಗೆ ಸೊಪ್ಪು ಒಂದು ಬೌಲು, ಹಾಗಲಕಾಯಿ ಗಿಡದ ಎಲೆಗಳು ಒಂದು ಬೌಲಷ್ಟು ತಗೊಂಡಿದ್ದೀನಿ. ಇನ್ನು ಹೊಂದಲ್ಗ ಸೊಪ್ಪು, ಅದನ್ನು ಕಡ್ಡಿ ಸಮೇತವಾಗಿ ಹಾಕಬೇಕು. ಮತ್ತು ಮೆಹಂದಿ ಸೊಪ್ಪು, ಅದನ್ನು ಕೂಡ ಒಂದು ಬೌಲಷ್ಟು ತಗೊಂಡಿದ್ದೀನಿ. ಇನ್ನು ಇದ್ರ ಜೊತೆಗೆ ಲಾವಂಚ ಬೇರು ಅಂತ ಹೇಳ್ತೀವಿ, ಇದನ್ನು ತಗೊಳ್ಳಿ. ಆನ್ಲೈನಲ್ಲಿ ಸಿಗುತ್ತೆ, ಬುಕ್ ಮಾಡ್ಕೊಳ್ಳಿ. ನಾನು ಕೂಡ ಮೀಶೋದಲ್ಲಿ ಇದನ್ನು ಬುಕ್ ಮಾಡ್ಕೊಂಡಿದ್ದು. ತುಂಬ ಘಮ ಇದೆ, ತುಂಬ ಬೆನಿಫಿಟ್ ಕೂಡ ಇದೆ, ಹಾಗೆ ಇದ್ರ ಸ್ಮೆಲ್ಲು ಕೂಡ ಸಖತ್ತಾಗಿದೆ. ಹಾಕಿ ಇದನ್ನೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಇದನ್ನು ರಾತ್ರಿ ಪೂರ್ತಿ ಹಾಗೆ ಇಡಬೇಕು. ನೀವು ಮಿಕ್ಸ್ ಮಾಡಿದ ತಕ್ಷಣ ಕುದಿಸ್ಬಾರ್ದು. ರಾತ್ರಿ ಪೂರ್ತಿ ಇದನ್ನು ಹಾಗೆ ಇಟ್ಟು ನೋಡಿ, ಬೆಳಿಗ್ಗೆಗೆ ಈ ರೀತಿ ಕೊಬ್ಬರಿ ಎಣ್ಣೆ ಇತ್ತಲ್ವ ಮತ್ತು ಚಳಿಗಾಲ ಇತ್ತಲ್ವ, ಹಾಗಾಗಿ ಗಟ್ಟಿಯಾಗಿದೆ. ಈಗ ಇದನ್ನು ಕಮ್ಮಿ ಉರಿಯಲ್ಲಿ, ತುಂಬ ಅಂದರೆ ತುಂಬ ಕಡಿಮೆ ಉರಿಯಲ್ಲಿ ಕುದಿಸ್ಬೇಕು. ನೋಡಿ, ನಾನು ಗ್ಯಾಸನ್ನು ತುಂಬ ಕಡಿಮೆ ಇಟ್ಟಿದ್ದೀನಿ. ನೀವು ಹೆಚ್ಚು ಉರಿಯಿಂದ ಕಾಯಿಸಿದ್ರೆ ಔಷಧಿ ಗುಣಗಳು ಹಾಳಾಗುತ್ತೆ, ಹಾಗೆ ಕಡಿಮೆ ಉರಿಯಲ್ಲೇ ಕುದಿಸಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಇದಾಗ್ತಾ ಇದೆ. ಈಗ ಇದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟು ವಸ್ತುಗಳನ್ನ ಸೇರಿಸ್ಕೊತಾ ಹೋಗಬೇಕು. ಇದು ಬೆಟ್ಟದ ನಲ್ಲಿಕಾಯಿ ಒಂದಷ್ಟನ್ನ ತಗೊಂಡು ಇದನ್ನು ಪೀಸ್ ಮಾಡಿ ಇದರ ಜೊತೆಗೇ ಮಿಕ್ಸ್ ಮಾಡ್ಕೋಬೇಕು. ತರ್ತರಿಯಾಗಿ ಪೀಸ್ ಆದರೆ ಸಾಕು, ತುಂಬ ಸಣ್ಣಾಗಿ ಪೀಸ್ ಆಗಬೇಕು ಅಂತ ಏನಿಲ್ಲ.
ನಾನು ಇಲ್ಲಿ ಒಂದು ಐದರಿಂದ ಆರು ನೆಲ್ಲಿಕಾಯಷ್ಟನ್ನು ತಗೊಂಡಿದ್ದೀನಿ. ಬೀಜನ ತೆಗೆದು ಪುಡಿ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ ಈರುಳ್ಳಿ ಒಂದು ಎರಡು ಈರುಳ್ಳಿಗಳನ್ನ ಕಟ್ ಮಾಡಿ ಅದನ್ನು ಕೂಡ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಂಡು, ನೀರು ಹಾಕೋಂಗಿಲ್ಲ, ಹಾಗೆ ಪೇಸ್ಟ್ ಮಾಡಿಕೊಂಡು ರುಬ್ಬಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ಅಲೋವಿರಾ, ಅಲೋವಿರಾನ ಚೆನ್ನಾಗಿ ತೊಳೆದು ಆ ಕಡೆ ಈ ಕಡೆ ಮುಳ್ಳಿರುತ್ತೆ ಅಲ್ವಾ, ಅದನ್ನು ಕಟ್ ಮಾಡಿ ಅಲೋವಿರಾನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಕಡಿಮೆ ಉರಿಲಿ ಕುದಿಬೇಕು. ಉಕ್ಕು ಬರೋವರೆಗೂ ಚೆನ್ನಾಗಿ ಕುದಿಸಿ, ಒಂದು ಸಾರಿ ಎರಡು ಸಾರಿ ಕು ಏನು ಉಕ್ಕು ಬರೋವರೆಗೆ ಚೆನ್ನಾಗಿ ಕುದಿಸಿ ಆಮೇಲೆ ಆಫ್ ಮಾಡಿ ಒಂದು ನೈಟು ಫುಲ್ ಹಾಗೆ ಬಿಡಿ. ಮತ್ತೆ ಕು ಬೆಳಗ್ಗೆಗೆ ಅದು ಗಟ್ಟಿಯಾಗಿರುತ್ತೆ. ಇನ್ನು ಬೆಳಗ್ಗೆಗೆ ಅದನ್ನು ಸ್ವಲ್ಪ ಕಮ್ಮಿ ಉರಿಯಲ್ಲಿ ಇನ್ನೊಂದು ಸರಿ ಬಿಸಿ ಮಾಡಿಕೊಂಡು ಆಮೇಲೆ ಸೋಸಿ ಒಂದು ಪಾತ್ರೆಯಲ್ಲಿ, ಇದನ್ನು ಸೋಸೋಕ್ಕೆ ಜರಡಿ ಬೇಕು ಅಂತೇನಿಲ್ಲ, ಒಂದು ಪಾ ಸೊಪ್ಪು ಸೋಸೋ ಬಟ್ಲಿರುತ್ತಲ್ವ, ಆ ಬಟ್ಲಲ್ಲೂ ಕೂಡ ಆರಾಮ್ಸೆಯಾಗಿ ಸೋಸ್ಕೋಬೋದು. ನಾನು ಕೂಡ ಹಾಗೆ ಮಾಡಿದ್ದು ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ. ಸೋಸಿ ಇದನ್ನು ಒಂದು ಬಾಟ್ಲಿಗೆ ಎತ್ತಿಟ್ಕೋಬೋದು. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಗಾಜಿನ ಬಾಟ್ಲಿಗೆ ಹಾಕಿದ್ದು. ನಾನು ಗಾಜಿನ ಬಾಟ್ಲನ್ನ ಬಳಸಲ್ಲ, ಯಾಕೆ ಅಂದರೆ ಮಿಸ್ ಆದರೆ ಈ ಕಡೆ ಬಾಟ್ಲು ಹೋಗುತ್ತೆ, ಎಣ್ಣೆನೂ ಹೋಗುತ್ತೆ. ಹಾಗಾಗಿ ನಾನು ಪ್ಲಾಸ್ಟಿಕ್ ಡಬ್ಬಗಳಿಗೆ ತುಂಬಿಟ್ಟಿದ್ದೀನಿ.
ನೋಡಿದ್ರಲ್ವಾ ವಿಡಿಯೋ? ನಾನು ಹೇಳಿದಂಥ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮವರಿಗೆ ಯಾರಿಗಾದರೂ ಉಪಯೋಗ ಆಗೋದಾದರೆ ವಿಡಿಯೋನ ಶೇರ್ ಮಾಡಿ. ನನ್ನ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.